ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಕಾರ್ಮಿಕರು, ನೌಕರರು ಹಾಗೂ ಡ್ಯೂಟಿಯಿಂದ ರಿಟೈರ್ಡ್ ಆಗಿರುವಂಥ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು, K S R T C ನೌಕರರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ಯೂಸ್ಫುಲ್ ಆಗುವಂತಹ ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಇ ಪಿ ಎಫ್ ಒದಲ್ಲಿ ನಿಮಗೆ ಗೊತ್ತಿಲ್ಲದೇ ಇರುವಂತಹ ಸೀಕ್ರೆಟ್ ಬೆನಿಫಿಟ್ಸ್, ಪೆನ್ಷನ್ ಬೆನಿಫಿಟ್ಸಿನ ಬಗ್ಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ಇಷ್ಟು ವರ್ಷಗಳ ಕಾಲ ನೀವು E P F O P ಎಫ್ನಲ್ಲಿ ಇರುವಂಥ ಬೆನಿಫಿಟ್ಸ್ ಬಗ್ಗೆ ತಿಳ್ಕೊಂಡನೆ ನೀವು ತುಂಬ ಲಾಸನ್ನು ಮಾಡ್ಕೊಂಡಿರ್ತೀರಿ. ಅದು ಇನ್ನು ಮುಂದೆ ತಪ್ಪಲಿದೆ. ಏನು ಆ ಸೀಕ್ರೆಟ್ ಬೆನಿಫಿಟ್ಟು, ಇದರಿಂದ ನಿಮಗಾಗುವಂಥ ಉಪಯೋಗ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಇ ಪಿ ಎಫ್ ಒ ಇಡೀ ಪ್ರಪಂಚದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ. ಮಿನಿಮಮ್ ಪೆನ್ಷನ್ನ ಒಂದು ಸಾವಿರ ರೂಪಾಯಿಂದ ಏಳುವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅಂತ ಹೋರಾಟಗಳು ನಡೀತಾ ಇದೆ. ಅದ್ರ ಜೊತೆ ಹೈಯರ್ ಪೆನ್ಷನ್ ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಹೋರಾಟಗಳು ನಡೀತಾ ಇದೆ. ಅದು ಇದೇ ದೀಪಾವಳಿ ಸಮಯದಲ್ಲಿ ಜಾರಿ ಆಗ್ಬೋದು. ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒನಲ್ಲಿ ಇರುವಂಥ ಸೀಕ್ರೆಟ್ ಬೆನಿಫಿಟ್ಗಳು ಏನು, ಇದರಿಂದ ಆಗುವಂಥ ಲಾಭಗಳು, ಇಷ್ಟು ದಿನ ಆಗ್ತಿದ್ದಂಥ ಲಾಸನ್ನು ಯಾವ ರೀತಿ ತಡೆ ಹಿಡಿಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ. ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂತಹ ಇ ಪಿ ಎಫ್ ಒ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರು, ಕಾರ್ಮಿಕರು ಹಾಗೂ K S R T C ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನೀವು ಕೆಲಸವನ್ನು ಬಿಟ್ಟ ನಂತರ, ಕೆಲಸಕ್ಕೆ ರಿಸೈನ್ ಮಾಡಿದ ಬಳಿಕವೂ ಕೂಡ ಪಿ ಎಫ್ನ ಯಾವ್ಯಾವ ಸೌಲಭ್ಯಗಳು ಸಿಗತ್ತೆ, ಎಷ್ಟು ಹಣ ಸಿಗತ್ತೆ, ಕೆಲಸ ಬಿಟ್ಟ ನಂತರವೂ ಕೂಡ ನಿಮಗೆ ಯಾವೆಲ್ಲ ಲಾಭಗಳಿದೆ ಅಂತ ಹೇಳಿ ತಿಳಿಯೋಣ. ಇ ಪಿ ಎಫ್ ನಿಯಮದಲ್ಲಿ ನಿಮಗೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿ ನೋಡೋದಾದರೆ, ಸ್ನೇಹಿತರೆ, ನೀವು ಕೆಲಸ ಬಿಟ್ಟಿರ್ತೀರಿ, ಬಿಟ್ಟ ಬಳಿಕವೂ ಕೂಡ ನಿಮಗೆ ಬೆನಿಫಿಟ್ಗಳು, ಹಣ ಎಷ್ಟು ಸಿಗತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, P F interest after leaving job ಅಂದರೆ ನೀವು ಕೆಲಸ ಬಿಟ್ಟ ನಂತರ ಕೂಡ ಪಿ ಎಫ್ನ ಬೆನಿಫಿಟ್ಟು ಸಿಗತ್ತೆ ಮತ್ತು ಬಡ್ಡಿ ಸಿಗತ್ತೆ. ಯಾವುದೇ ಒಂದು ಸಂಸ್ಥೆಯಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರಿ, ಆ ಕೆಲಸವನ್ನು ಬಿಟ್ಟ ನಂತರ ಕೇವಲ ಮಂತ್ಲಿ ಸ್ಯಾಲ್ರಿ ಮಾತ್ರ ಅಲ್ಲ, ಉದ್ಯೋಗಿ ಭವಿಷ್ಯ ನಿಧಿ ಇ ಪಿ ಎಫ್ ಒ ಸಂಸ್ಥೆಯಲ್ಲಿ ಸಿಗುವಂತಹ ಕೆಲವೊಂದು ಸೌಲಭ್ಯಗಳಿಂದ ನೀವು ವಂಚಿತರಾಗ್ತೀರಿ ಅಂತ ಹೇಳಿ ನೀವು ತಪ್ಪು ತಿಳ್ಕೊಳ್ತೀರಿ. ಸ್ಯಾಲ್ರಿ ನಿಂತೋಗತ್ತೆ ಹಾಗೂ ಪೆನ್ಷನ್ನ ಬೆನಿಫಿಟ್ ಕೂಡ ನಿಂತೋಗತ್ತೆ ಅಂತ ತಪ್ಪು ತಿಳ್ಕೊಳ್ತೀರಿ. ಆದರೆ ಕೆಲಸ ಬಿಟ್ಟಾಗ ಸಹ ಪಿ ಎಫ್ದಾರರಿಗೆ ಕೆಲವೊಂದು ಸೌಲಭ್ಯಗಳನ್ನು ಪಿ ಎಫ್ ಸಂಸ್ಥೆ ಪಿ ಎಫ್ ನಿಯಮದಲ್ಲಿ ನೀಡುತ್ತೆ. E P F O rules ಪ್ರಕಾರ ಖಾಸಗಿ ಉದ್ಯೋಗದಲ್ಲಿರುವಂಥ, ಭಾರತದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಉದ್ಯೋಗಿಗೂ ಕೂಡ ಭವಿಷ್ಯ ನಿಧಿ ಸಂಸ್ಥೆಯಲ್ಲಿ ಒಂದು ಅಕೌಂಟನ್ನು ಹೊಂದಿರ್ತಾರೆ. ಜೊತೆಯಲ್ಲಿ ಅವರು ಪ್ರತಿ ತಿಂಗಳು ತಮ್ಮ ಸ್ಯಾಲ್ರಿ ಒಳಗೆ ಇಂತಿಷ್ಟು ಅಮೌಂಟನ್ನು ಇ ಪಿ ಎಫ್ನಲ್ಲಿ ಹೂಡಿಕೆಯನ್ನು ಮಾಡ್ತಾರೆ. ಈ ಹೂಡಿಕೆ ಹಣಕ್ಕೆ ಸರ್ಕಾರ ಬಡ್ಡಿಯನ್ನು ಕೂಡ ಕೊಡುತ್ತೆ. ಹಾಗಾಗಿ ಪಿ ಎಫ್ ಹೂಡಿಕೆದಾರರು ನಿವೃತ್ತಿ ಬದುಕಿನಲ್ಲಿ ಅತ್ಯುತ್ತಮವಾದ ಆರ್ಥಿಕ ಭದ್ರತೆಯನ್ನು ಪಿ ಎಫ್ ಪೆನ್ಷನನ್ನು ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇರುತ್ತೆ. ಅದ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದೆ. ಜನರಲ್ ಆಗಿ ಯಾವುದೇ ಒಬ್ಬ ನೌಕರ ಕೆಲಸ ತೊರೆದ್ರೆ, ಕೆಲಸವನ್ನು ಬಿಟ್ಟರೆ ಭವಿಷ್ಯ ನಿಧಿ ಪಿ ಎಫ್ ಹಣಕ್ಕೆ ಬಡ್ಡಿ ದೊರೆಯೋದಿಲ್ಲ ಅಂತ ಹೇಳಿ ಹಲವಾರು ಜನ ತಿಳ್ಕೊಂಡಿರ್ತೀರಿ. ಇದು ತಪ್ಪು ಕಲ್ಪನೆ. ನೀವು ಕೆಲಸ ಬಿಟ್ಟ ನಂತರ ಕೂಡ ಪಿ ಎಫ್ ಹಣಕ್ಕೆ ಇಂಟ್ರೆಸ್ಟ್ ಸಿಗತ್ತೆ, ನಿಮ್ಮ ಪಿ ಎಫ್ ಅಮೌಂಟು ಹೆಚ್ಚಳ ಆಗ್ತಾ ಇರುತ್ತೆ. ಪಿ ಎಫ್ ಖಾತೆ ಕೊಡುಗೆಯನ್ನು ಪಾವತಿ ಸ್ಟಾಪ್ ಆದ ಬಳಿಕ ಕೂಡ ಪಿ ಎಫ್ ಸಂಸ್ಥೆ ಒಂದು ನಿಶ್ಚಿತ ಅಂದರೆ ಸೀಮಿತ ಅವಧಿಗೆ ಬಡ್ಡಿ ಸೌಲಭ್ಯವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗುತ್ತೆ. ಕೆಲಸ ಬಿಟ್ಟ ಎಷ್ಟು ಸಮಯದವರೆಗೆ ನಮಗೆ ಬಡ್ಡಿ ಸಿಗತ್ತೆ ಅಂತ ನೋಡೋದಾದರೆ, ಇ ಪಿ ಎಫ್ ಒನ ಕೊನೆಯ ಕೊಡುಗೆ ಅಂದರೆ ಕೊನೆ ಇಂಟ್ರೆಸ್ಟ್ ನಿಮ್ಮ ಅಮೌಂಟನ್ನು ಇ ಪಿ ಎಫ್ ಒ ಸಂಸ್ಥೆಗೆ ಕೊಟ್ಟ ಬಳಿಕ ಪಿ ಎಫ್ ಬ್ಯಾಲೆನ್ಸ್ ಮೇಲೆ ಏನು ನೀವು ಇದುವರೆಗೆ ಕಟ್ಟಿರ್ತೀರಲ್ಲ ಬ್ಯಾಲೆನ್ಸು, ಆ ಬ್ಯಾಲೆನ್ಸ್ ಮೇಲೆ ಸರಿಸುಮಾರು ಮೂವತ್ತಾರು ತಿಂಗಳು ಅಂದರೆ ಮೂರು ವರ್ಷಗಳವರೆಗೆ ಪಿ ಎಫ್ ಸಂಸ್ಥೆ ಅದಕ್ಕೆ ಬಡ್ಡಿಯನ್ನು ಕೊಡ್ತಾ ಇರುತ್ತೆ. ಮೂರು ವರ್ಷಗಳ ಬಳಿಕ ಈ ಖಾತೆ ನಿಷ್ಕ್ರಿಯ ಖಾತೆ ಅಂತ ಪರಿಗಣಿಸುತ್ತೆ, ಡೆಡ್ ಆಗಿರುವಂಥ ಖಾತೆ ಅಂತ ಪರಿಗಣಿಸುತ್ತೆ. ಆ ಬಳಿಕ ಪಿ ಎಫ್ ಖಾತೆಯಲ್ಲಿರುವ ಹಣಕ್ಕೆ ಬಡ್ಡಿ ಸ್ಥಗಿತಗೊಳ್ಳುತ್ತೆ. ಅಂದರೆ ನೀವು ಡ್ಯೂ ಕೆಲಸವನ್ನು ಬಿಟ್ಟು ಮೂರು ವರ್ಷದವರೆಗೂ ನಿಮ್ಮ ಅಮೌಂಟಿಗೆ ಬಡ್ಡಿಯನ್ನು ಕೊಡುವಂಥ ಕೆಲಸವನ್ನು ಇ ಪಿ ಎಫ್ ಒ ಸಂಸ್ಥೆ ಮಾಡುತ್ತೆ. ಕೆಲವರು ಇದ್ರ ಬಗ್ಗೆ ತಿಳ್ಕೊಂಡಿರಲ್ಲ, ನಾವು ಕೆಲಸ ಬಿಟ್ಟು ಅಂದರೆ ಇ ಪಿ ಎಫ್ ಒ ಖಾತೆ ಕೂಡ ರದ್ದಾಗತ್ತೆ, ಸ್ಥಗಿತ ಆಗತ್ತೆ ಅಂತ ತಿಳ್ಕೊಂಡು ಇರ್ತಾರೆ. ಅದು ತಪ್ಪು. ನೀವು ಕೆಲಸ ಬಿಟ್ಟ ಮೂರು ವರ್ಷಗಳವರೆಗೂ ಕೂಡ ನಿಮಗೆ ಬಡ್ಡಿ ಸಿಗತ್ತೆ. ಈ ನಿಯಮದಲ್ಲಿ ಕೇವಲ ಮಧ್ಯದಲ್ಲಿ ಕೆಲಸ ಬಿಟ್ಟವರಿಗೆ ಮಾತ್ರ ಅಲ್ಲ, ನಿವೃತ್ತರಾದ ನೌಕರರಿಗೂ ಕೂಡ ಅನ್ವಯ ಆಗತ್ತೆ, ನಿವೃತ್ತ ನೌಕರರಿಗೂ ಕೂಡ ಅನ್ವಯ ಆಗತ್ತೆ. ರಿಟೈರ್ಮೆಂಟ್ ಆದ ಬಳಿಕ ಕೂಡ ನಿಮ್ಮ ಖಾತೆಯಲ್ಲಿರುವಂಥ ಹಣಕ್ಕೆ ಮೂರು ವರ್ಷಗಳವರೆಗೂ ಬಡ್ಡಿ ಸಿಗತ್ತೆ. ಬಳಿಕ pf ಖಾತೆ ಸ್ಥಗಿತಗೊಳ್ಳುತ್ತೆ ಹೊರತು ಈ ಹಂತದಲ್ಲಿ pf ಬ್ಯಾಲೆನ್ಸನ್ನು ಸುರಕ್ಷಿತವಾಗಿ ಇಟ್ಕೊಬೋದು. ರಿಟೈರ್ಡ್ ಆದ ನಂತರ ಕೂಡ ನಿಮಗೆ ಬೆನಿಫಿಟ್ಗಳು ಸಿಗತ್ತೆ. ಈ pf ಮೇಲಿನ ಹಣಕ್ಕೆ ಎಷ್ಟು ಬಡ್ಡಿ ಸಿಗತ್ತೆ, ವಾರ್ಷಿಕವಾಗಿ ಎಷ್ಟು ಬಡ್ಡಿ ಸಿಗತ್ತೆ? ಒಂದು ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಇತ್ತು, ಅದಕ್ಕೆ ಎಷ್ಟು ಬಡ್ಡಿ ಸಿಗತ್ತೆ? ಐದು ಲಕ್ಷ ಇತ್ತು, ಅದಕ್ಕೆ ಎಷ್ಟು ಅಮೌಂಟು ಸಿಗತ್ತೆ ಅಂತ ಹೇಳೋದಾದರೆ, P F E P F O ಕೊಡುಗೆಗಳನ್ನು ಎರಡೂ ಕಡೆಯಿಂದ, ಅಂದರೆ ಎಂಪ್ಲಾಯ್ ಕೂಡ ಹಾಕಿರ್ತಾರೆ ಹಾಗೂ ಎಂಪ್ಲಾಯ್ ಕೊಟ್ಟಂಥ ಉದ್ಯೋಗದಾತ ಸಂಸ್ಥೆಯವರು ಕೂಡ ಪ್ರತಿ ತಿಂಗಳು ಮೂಲ ವೇತನದ ಒಂದು ಭಾಗವನ್ನು ಇ ಪಿ ಎಫ್ ಒ ಖಾತೆಗೆ ಜಮಾ ಮಾಡ್ತಾರೆ. ಪ್ರಸ್ತುತ ಈಗ ಹಾಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಹಣಕಾಸಿನ ವರ್ಷದಲ್ಲಿ pf ಬ್ಯಾಲೆನ್ಸ್ಗೆ ನಿಮ್ಮ pf ಅಲ್ಲಿ ಎಷ್ಟು ಅಮೌಂಟ್ ಇದೆಯೋ ಅದಕ್ಕೆ eight point two five percent ಬಡ್ಡಿಯನ್ನು ನೀಡಲಾಗತ್ತೆ. ಎಂಟು ಪಾಯಿಂಟ್ ಇಪ್ ಎರಡು ಐದು ಪರ್ಸೆಂಟು pf ಕೊಡುಗೆ ಹಾಗೂ ಅದರ ಮೇಲಿನ ಬಡ್ಡಿ ಒಟ್ಟು ಮೊತ್ತವನ್ನು pf balance ಆಗಿ ಪರಿಗಣಿಸ್ತಾರೆ. ಬಡ್ಡಿ ಬಂದಿರುವಂತಹ ಅಮೌಂಟು ಮತ್ತು ನಿಮ್ಮ ಖಾತೆಯಲ್ಲಿರುವಂತಹ ಅಮೌಂಟನ್ನು ಸೇರಿಸಿ ಒಟ್ಟು ಮೊತ್ತವಾಗಿ ಪರಿಗಣಿಸಿ ನಿಮಗೆ ಬೆನಿಫಿಟ್ಟನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಕೆಲವೊಂದು ಸಲ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ತಪ್ಪು ತಿಳುವಳಿಕೆಯಿಂದ ಈ ಸೌಲಭ್ಯಗಳ ಲಾಭವನ್ನು ಪಡ್ಕೊಳ್ತಾ ಇರಲ್ಲ. ಹಾಗಾಗಿ ಪ್ರತಿಯೊಬ್ಬರು ಇದರ ಲಾಭವನ್ನು ಪಡ್ಕೊಳ್ಳಿ. ಯಾರ್ಯಾರು ಕೆಲಸವನ್ನು ಬಿಟ್ಟಿರ್ತೀರೋ ಅವರಿಗೆ ಇದರ ಲಾಭ ಖಂಡಿತವಾಗಿ ಸಿಗತ್ತೆ. ದಯವಿಟ್ಟು ಇದರ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳಿ. ಅದರ ಜೊತೆಯಲ್ಲಿ ಇ ಪಿ ಎಫ್ ಒ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಅತಿ ಶೀಘ್ರದಲ್ಲಿ, ಅಂದರೆ ದೀಪಾವಳಿ ಹಬ್ಬದ ಒಳಗಾಗಿ ಕನಿಷ್ಠ ಪಿಂಚಣಿ ಸಿಗತ್ತೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಕನಿಷ್ಠ ಪಿಂಚಣಿ ಮಿನಿಮಮ್ ಏಳೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗುವಂಥ ಶುಭ ಸುದ್ದಿ ಸಿಗತ್ತೆ. ಅದ್ರ ಜೊತೆಯಲ್ಲಿ ಯಾರ್ಯಾರು ಅರ್ಹರಿದ್ದೀರೋ ಅರ್ಹರಿಗೆ ಎಲ್ಲರಿಗೂ ಕೂಡ ಹೈಯರ್ ಪೆನ್ಷನ್ ಪ್ಲಾನ್ ಸಿಗಲಿ ಅಂತ ಹೇಳ್ತಾ ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದ.